ದೇವರ ಜನವೇ, ದೇವರಾಗಿರುವ ಕರ್ತನು ನಮ್ಮನ್ನು ಈ ಉದಯ ಕಾಲದಲ್ಲಿ ತನ್ನ ಒಂದು ಉತ್ತಮವಾದ ಮಾತಿನಿಂದ ನಮ್ಮನ್ನು ಬಲಪಡಿಸುವಂತ ದೇವರಿಗೆ ಸ್ತೋತ್ರ ಹೇಳೋಣ. ದೇವರು ಕೊಟ್ಟಂತ ಮಾತನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ, ಈ ಭಾನುವಾರ ದಿನದಂದು ದೇವರು ಕೊಟ್ಟಂತ ಮಾತು ಸತ್ಯವೇದದಲ್ಲಿರುವ ಜ್ಞಾನೋಕ್ತಿಗಳ ಪುಸ್ತಕ 22ನೇ ಅಧ್ಯಾಯ 1ನೇ ವಚನದಲ್ಲಿ ಒಬ್ಬ ಭಕ್ತನ ಮುಖಾಂತರವಾಗಿ ಉತ್ತಮವಾದ ಮಾತುಗಳನ್ನು ಈ ಲೋಕದಲ್ಲಿ ಜನರು ಉತ್ತಮರಾಗಿರ್ಬೇಕೆಂದೇಳಿ ಆತನು ಬರೆಸಿದಂಥ ಮಾತುಗಳಲ್ಲಿ ಈ ಮಾತೊಂದು, ಬಹುಧನಕ್ಕಿಂತಲೂ ಒಳ್ಳೆ ಹೆಸರು ಉತ್ತಮ, ಬಂಗಾರ ಬೆಳ್ಳಿಕ್ಕಿಂತಲೂ ಸತ್ಕೀರ್ತಿಯು ಅಮೂಲ್ಯ ಎಂಬುದಾಗಿ. ದೇವರು ಒಳ್ಳೆಯವನಾಗಿರುವುದರಿಂದ, ಆತನು ಉತ್ತಮನಾಗಿರುವುದರಿಂದ ತಾನು ಸೃಷ್ಟಿಸಲ್ಪಟ್ಟವರೆಲ್ಲರೂ ಕೂಡ ಒಳ್ಳೆ ಹೆಸರನ್ನು ಹೊಂದಿಕೊಳ್ಳುವವರಾಗಿರ್ಬೇಕು, ಉತ್ತಮರಾಗಿರ್ಬೇಕು ಎಂಬುದಾಗಿ ಈ ಲೋಕದಲ್ಲಿರುವ ನಮ್ಮನ್ನೆಲ್ಲರಿಗಾಗಿ ದೇವರು ಆ ಮಾತುಗಳನ್ನು ನಮಗಾಗಿ ಬರೆಸಿದ್ದಾನೆ. ಇವತ್ತು ಒಳ್ಳೆಯ ಹೆಸರನ್ನು ಹೊಂದುವುದಕ್ಕೆ ಎಷ್ಟೋ ಜನ ಹಣವನ್ನು, ಅಂದ್ರೆ ಧನವನ್ನು ಸಂಪಾದಿಸುವುದಕ್ಕೆ ಏನೆಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಏನೆಲ್ಲ ಕಾರ್ಯಗಳು, ಬಿಸ್ನೆಸ್ನಲ್ಲಿ ಮೋಸ ಮಾಡೋದು, ಇನ್ನೊಬ್ಬರನ್ನ ತಲೆ ಒಡೆಯೋದು, ಇನ್ನೊಂದು ಇನ್ನೊಂದು ರೀತಿಯಾಗಿ ಭಯಂಕರವಾದ ಕಾರ್ಯಗಳಲ್ಲಿ ಇವತ್ತೆಷ್ಟೋ ಜನ ಅದಕ್ಕಾಗಿ ಜೀವಿಸ್ತಿದ್ದಾರೆ. ಅಂದ್ರೆ ಧನ ಯಾವತ್ತು ಒಳ್ಳೆಯ ಹೆಸರು ತರಲಿಕ್ಕೆ ಸಾಧ್ಯವೇ ಇಲ್ಲ. ಬಂಗಾರ ಬೆಳ್ಳಿ ನಮಗೆ ಸತ್ಕೀರ್ತಿ ತರಲಿಕ್ಕೆ ಸಾಧ್ಯವಿಲ್ಲ. ಇವತ್ತೆಷ್ಟೋ ಜನ ಬಂಗಾರ ಬೆಳ್ಳಿ ಹಾಕೊಂಡು ತಿರುಗ್ತಾ ಇರ್ತಾರೆ, ಇಷ್ಟಿಷ್ಟು ಆ ಕುತ್ತಿಗೆಲೆಲ್ಲ ಹಾಕೊಂಡು ಅವ್ರನ್ನ ತೋರಿಸ್ಕೊಂಡು, ಆದ್ರೆ ಅವ್ರಿಗೆ ಕೀರ್ತಿ ಬರಲ್ಲ. ಕೀರ್ತಿ ಬರಬೇಕು, ಒಳ್ಳೆ ಹೆಸರು ಬರಬೇಕಂದ್ರೆ ಅದಕ್ಕಾಗಿ ನಾವು ಉತ್ತಮವಾದ ಕಾರ್ಯಗಳನ್ನು ಮಾಡಬೇಕು. ನಮ್ಮನ್ನು ನಾವು ತ್ಯಾಗ ಮಾಡಿ ಕಾರ್ಯಗಳನ್ನು ಮಾಡುವವರಾಗಿರ್ಬೇಕು. ಅದಕ್ಕಾಗಿ ವಿದೇಶದಲ್ಲಿ ಜನಿಸಿದಂಥ ಒಬ್ಬ ತಾಯಿ, ಮದರ್ ತೆರೇಸಾ ಎಂಬ ಒಬ್ಬ ತಾಯಿ, ತನ್ನ ದೇಶವನ್ನು ಬಿಟ್ಟು 18 ವರ್ಷದಲ್ಲಿ ತಾನು ಒಂದು ಸಂಸಾರವನ್ನು ಮಾಡಿಕೊಂಡು ಸುಖವಾಗಿರ್ಬೇಕಾದಂಥ ವಯಸ್ಸಿನಲ್ಲಿ ಅದನ್ನು ತಂದೆ ತಾಯಿ ಬಂಧು ಬಳಗವನ್ನು ಬಿಟ್ಟು ಒಬ್ಬ ಯವನಸ್ಥಳು, ಒಬ್ಬ ಸುಂದರಿಯಾದಂಥ ಯವನಸ್ಥಳು ಈ ಭಾರತ ದೇಶಕ್ಕೆ ಬಂದು ಭಾರತ ದೇಶದಲ್ಲಿ ಎಷ್ಟೋ ಕುಷ್ಠಿರೋಗಿಗಳಾಗಿರುವ ನಮ್ಮ ಜನರಿಗಾಗಿ ಸೇವೆ ಸಲ್ಲಿಸುತ್ತಾ ಅವರಿಗಾಗಿ ಎಷ್ಟೋ ಜನರ ಹತ್ರ ಭಿಕ್ಷೆ ಬೇಡಿ ಉಗುಳಿದ್ರು ಉಗುಳಿಸ್ಕೊಂಡು, ಒಡೆದ್ರೆ ಒಡೆಸ್ಕೊಂಡು, ಅವಮಾನಗಳೆಲ್ಲ ಹೊಂದಿಗೂಡ ಎಷ್ಟೋ ಜನ ಕುಷ್ಠಿರೋಗಿಗಳಿಗೆ ಆ ತಾಯಿ ಆರೈಕೆ ಮಾಡಿರುವುದರಿಂದ ಇವತ್ತು ಆ ತಾಯಿಗೆ ಒಳ್ಳೆಯ ಹೆಸರು, ಸತ್ಕೀರ್ತಿಯು ಆ ತಾಯಿಗೆ ಬಂದಿದೆ. ಅದರಂತೆ ನಾವು ಈ ಲೋಕದಲ್ಲಿ ಧನವನ್ನಲ್ಲ, ಒಳ್ಳೆ ಹೆಸರನ್ನು ಸಂಪಾದಿಸಬೇಕು, ಸತ್ಕೀರ್ತಿಯನ್ನು ಹೊಂದಬೇಕಂದ್ರೆ ಈ ತರ ಆ ತಾಯಿ ಮಾಡಿದಂಥ ತ್ಯಾಗವಾದ ಕಾರ್ಯಗಳಲ್ಲಿ ಸ್ವಲ್ಪ ಆದರೂ ನಾವು ಮಾಡಬೇಕು. ಇಷ್ಟು ದಿನಗಳ ಕಾಲ ನಮಗೆ ಮಾಡದೇ ಇಲ್ಲದೆ ಇರ್ಬೋದು, ಆದರೆ ಮಾಡೋದಕ್ಕೆ ನಮಗೆ ಈ ದಿನಮಾನಗಳ ದೇವರು ನಮಗೆ ಅವಕಾಶವನ್ನು ಕೊಟ್ಟಿರ್ಬೋದು. ಆದರೆ ಅದನ್ನು ಮಾಡುವಾಗ ಖಂಡಿತವಾಗಿಯೂ ದೇವರು ನಮಗೊಂದು ಈ ಲೋಕದಲ್ಲಿ ಉತ್ತಮವಾದ ಹೆಸರು ಮತ್ತೆ ಸತ್ಕೀರ್ತಿಯನ್ನು ಕೊಡುವಂತ ದೇವರಾಗಿದೆ. ಯಾಕಂದ್ರೆ ದೇವರು ಉತ್ತಮನು, ಪರಿಶುದ್ಧನು, ಆತನು ಶ್ರೇಷ್ಠನಾಗಿರುವುದರಿಂದ ತಾನು ಸೃಷ್ಟಿಸಲ್ಪಟ್ಟ ಪ್ರತಿ ಜನರು ಕೂಡ ಒಳ್ಳೆಯವರಾಗಿರ್ಬೇಕು, ಉತ್ತಮರಾಗಿಯೇ ತಿರುಗಿ ಉತ್ತಮರಾಗಿ, ನಾವು ಒಳ್ಳೆಯವರಾಗಿ ಲೋಕಕ್ಕೆ ಬಂದಾಗ ತಿರುಗಿ ಒಳ್ಳೆಯವರಾಗಿ ಹೋಗ್ಬೇಕನ್ನೋದೇ ಆತನ ಉದ್ದೇಶ. ಆ ಕಾರಣದಿಂದ ನಮ್ಮ ದೇವರು ಒಳ್ಳೆಯವನು, ಒಳ್ಳೆಯ ಉತ್ತಮನಾಗಿರುವುದರಿಂದ ನಾವು ಕೂಡ ಉತ್ತಮರಾಗಿ ಒಳ್ಳೆಯವರಾಗಿ ಜೀವಿಸೋದಕ್ಕೆ ಒಳ್ಳೆ ಕಾರ್ಯಗಳನ್ನು ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಉದಯ ಕಾಲದಲ್ಲಿ ನೀನು ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ನಮ್ಮನ್ನು ಕರ್ತನೆ ಒಳ್ಳೆಯ ಹೆಸರನ್ನು ಸತ್ಕೀರ್ತಿಯನ್ನು ಹೊಂದುವಂತ ಮಕ್ಕಳು ಜನರಾಗಬೇಕೆಂದು ಹೇಳಿ ನೀನು ತಿಳಿಪಡಿಸಿದ ವಿಷಯಗಳಿಗಾಗಿ ಸ್ತೋತ್ರ. ಕರ್ತನೆ, ನಾವು ಆ ಒಳ್ಳೆ ಕಾರ್ಯಗಳನ್ನು ಮಾಡುವುದಕ್ಕೆ ದೇವರೇ, ನಾವು ಸತ್ಕ್ರಿಯೆಗಳನ್ನು ಕರ್ತನೆ, ಒಳ್ಳೆ ಹೆಸರನ್ನು ಕರ್ತನೆ ಪಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಈ ಲೋಕದಲ್ಲಿ ನಾವು ಹುಟ್ಟಿ, ಮನುಷ್ಯರಾಗಿ ಹುಟ್ಟಿ ಕರ್ತನೆ, ಇಷ್ಟು ವರ್ಷಗಳ ಕಾಲ ಜೀವಿಸಿ ದೇವರೇ, ಹಾಗೇ ನಾವು ಕರ್ತನೆ ನಿಮ್ಮ ಪಾದಕ್ಕೆ ಸೇರದೆ ಇಲ್ಲಿ ಲೋಕದಲ್ಲಿ ದೇವರೇ ಎಷ್ಟೋ ಕಾರ್ಯಗಳು ಇದಾವೆ ಸ್ವಾಮಿ. ಆ ಕಾರ್ಯಗಳಲ್ಲಿ ನಾವೊಂದು ಕಾರ್ಯವನ್ನು ಮಾಡುವಂತೆ ನಮ್ಮನ್ನೆಲ್ಲರನ್ನು ಕೂಡ ಆಶೀರ್ವಾದ ಮಾಡಿ ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊಂಡು ನೀನೇ ಮಹಿಮೆ ಹೊಂದಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಒಳ್ಳೆಯ ತಂದೆ, ಆಮೇನ್. ಎಲ್ಲರಿಗೂ ಈ ಭಾನುವಾರದಲ್ಲಿ ಎಲ್ಲರಿಗೂ ಶುಭೋದಯ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಎಲ್ಲರೂ ಸಂತೋಷವಾಗಿರ್ರಿ. Praise God. Thank you.